ಹರಿಯುವ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆಯಂತೆ ಸೊಗಡು ಶಿವಣ್ಣರ ವಿರುದ್ಧ ಗುಡುಗಿದ ರೈತ ಸಂಘದ ಹೊಸಪಾಳ್ಯ ಲೋಕೇಶ್. ಹರಿಯುವ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆಯಂತೆ ಎಂಬ ಗಾದೆ ಮಾತು ನೆನಪಿಗೆ ಬಂದಿತು ಎಂದು ರೈತ ಸಂಘದ ಹೋರಾಟಗಾರ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರು ಗುಡುಗಿದ್ದು, ತುಮಕೂರಿನ ಸೊಗಡು ಶಿವಣ್ಣರ ವಿರುದ್ಧ ಮಾಗಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರೈತ ಸಂಘದ ವತಿಯಿಂದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಮಾಗಡಿ ಮತ್ತು ರಾಮನಗರವೇನು ಪಾಕಿಸ್ತಾನದಲ್ಲಿದೆ, ಇರುವುದು ನಿರ್ಮಲ ಕರ್ನಾಟಕದಲ್ಲಿ. ಅದನ್ನು ಕಲುಷಿತ ಮಾಡುವ ಇಂತಹ ರಾಜಕೀಯ ಮೊದಲು ಅವರಲ್ಲಿರುವವರು ನಮ್ಮಲ್ಲಿರುವವರು ಕನ್ನಡಿಗರು ರೈತರು ಎಂಬ ಪ್ರಜ್ಞೆ ಅರಿವಿಲ್ಲವೇ? ಚುನಾವಣೆ ಬಂದಾಗ ರಾಜಕೀಯ ಹೇಳಿಕೆಗಳು ಅಸಂಬದ್ಧವಾಗಿರ್ತವೆ ನಿಜ. ಆದರೆ ಈಗ ಯಾವ ಲಾಭಕ್ಕೆ ಈ ಹೇಳಿಕೆ, ಪಾದಯಾತ್ರೆ ಮಾಡಿ ಪ್ರತಿಭಟಿಸುವ ಮಾತು ಇದು ಪ್ರಚಾರಕ್ಕಾಗಿ ಎನಿಸುತ್ತೆ. ಕುಣಿಗಲ್ ಮಾಗಡಿಯಲ್ಲಿ ಇದೇ ಕನ್ನಡಿಗರು ರೈತರು ಇದ್ದಾರೆ. ಹೆಚ್ಚುವರಿ ಮುಕ್ಕಾಲು TMC ನೀರು ನಮಗೆ ಹರಿದು ಬರುವುದಕ್ಕೆ ಅಡ್ಡಿಪಡಿಸುವ ನಿಮ್ಮ ಅಯೋಗ್ಯತನಕ್ಕೆ ನಮ್ಮ ಧಿಕ್ಕಾರವಿದೆ. ಅದರ ಫಲವಾಗಿ ನಾವು ತಾಲೂಕಿನ ಎಲ್ಲ ಮಠದ ಸ್ವಾಮೀಜಿಗಳಿಗೆ, ಜನಪ್ರತಿನಿಧಿಗಳಿಗೆ, ರೈತರ ಸಾಹಿತಿಗಳಿಗೆ, ಪತ್ರಕರ್ತರಿಗೆ ಬೆಂಬಲಿಸುವಂತೆ ಮನವಿ ಮಾಡಿದ್ದೇವೆ. ಡಿಸೆಂಬರ್ 3ರಂದು ಮಾಗಡಿ ಕುಣಿಗಲ್ ರಸ್ತೆಯನ್ನು ಅಗೆದು ರಸ್ತೆ ತಡೆ ಮಾಡುವುದರ ಮೂಲಕ ಎಕ್ಸ್ಪ್ರೆಸ್ ಕೆನಾಲ್ ಕುಣಿಗಲ್ ಮಾಗಡಿಗೆ ಬರಲಿ ಎಂದು ಪ್ರತಿಭಟನೆ ಪ್ರಾರಂಭ ಮಾಡಿದ ರೇವಣ್ಣ ಅವರು ಭಾಗವಹಿಸುವವರು ಅಂತ ಹೇಳುವುದರ ಮೂಲಕ ಹೇಮಾವತಿ ನೀರು ಮಾಗಡಿ ಕೆರೆಗಳಿಗೆ ಬರಲಿ ಎಂದು 1996ರಲ್ಲಿ ಮಾಜಿ ಸಚಿವ HM Revanna ಸಹಿ ಮಾಡಿದರು. ಈ ಪ್ರತಿಭಟನೆಗೆ ಸಾಥ್ ಕೊಡುವರೆಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಜಿಲ್ಲೆಯಲ್ಲಿ ಜಿಲ್ಲೆಗೆ ಜಗಳ ತರುವ ಕೆಲಸವನ್ನು ಸೊಗಡು ಶಿವಣ್ಣನಂತವರು ಮಾಡಬಾರದು. ಮೊದಲು ಈ ಹೇಳಿಕೆಯನ್ನು ಹಿಂತೆಗೆದುಕೊಂಡು ಸೌಹಾರ್ದಯುತವಾಗಿ ಮಾತನಾಡುವಂತೆ ಸಲಹೆ ನೀಡಿದರು. ಜೊತೆಗೆ ಮಾಡಬಾಳ ರೈತ ಮುಖಂಡ ಚನ್ನರಾಯಪ್ಪ, ಉಪಾಧ್ಯಕ್ಷ ರವಿಕುಮಾರ್, ತಾಲೂಕು ಉಪಾಧ್ಯಕ್ಷ ಬುಡನ್ ಸಾಬ್, ಜಿಲ್ಲಾ ಉಪಾಧ್ಯಕ್ಷರು ಸಲೀಮುಲ್ಲಾ, ಶಿವಲಿಂಗಯ್ಯ, ನಾರಾಯಣ, ಯುವ ಘಟಕದ ಅಧ್ಯಕ್ಷ ಕಾಂತರಾಜು, ಕಾರ್ಯದರ್ಶಿ ಚಿಕ್ಕಣ್ಣ ಗೊಲ್ಲರಟ್ಟಿ, ಉಪಾಧ್ಯಕ್ಷ ಶಿವರಾಮಯ್ಯ, ರಾಜಣ್ಣ, ಗೌರಮ್ಮ, ಮಹಿಳಾ ಘಟಕದ ಕಾರ್ಯದರ್ಶಿ ಶೇಖರ್, ಲೋಕೇಶ್, ಶಂಕರಪ್ಪ, ರಂಗಯ್ಯ ಸ್ವಾಮಿ, ಕರಿಯಪ್ಪ ಈ ಸಂದರ್ಭದಲ್ಲಿ ಜೊತೆಗಿದ್ದರು.
ಜನ ಇವತ್ತು ಬಹಳ ಕೆಟ್ಟ ದೃಷ್ಟಿಯಿಂದ ಬರ್ತಿದ್ದಾರೆ. ಒಂದು ಪ್ರತಿ ವರ್ಷ ಏನು ರೈತರ ದಿನಾಚರಣೆ ಮಾಡ್ತಾ ಇದ್ವಿ. ಈ ವರ್ಷನೂ ಸಹ 23ನೇ ಡಿಸೆಂಬರ್ 23ನೇ ತಾರೀಕು ರೈತರ ದಿನಾಚರಣೆ ಮಾಡಬೇಕು ಅಂತ ತೀರ್ಮಾನಿಸಿ ಎಲ್ಲ ಪಕ್ಷದ ನಾಯಕರುಗಳು ಅವರವ್ರ ವೈಯಕ್ತಿಕ ಬಿಟ್ಟಿದ್ದು, ಅವರು ಬಿಟ್ಟಿದ್ದು, ಬರೋದು ಬಿಡೋದು, ಗೌರವ ಇದ್ದರೆ, ರೈತರ ಮೇಲೆ ಪ್ರೀತಿ ಇದ್ದರೆ, ಏನೇ ಕೆಲಸ ಇದ್ರೆ ಬದಿಗೊಟ್ಟಿ ರೈತರ ಕಾರ್ಯಕ್ರಮ ಭಾಗವಹಿಸಿ ಅಂತ ನಾವು ಸಹ ಭಾವಿಸಿದ್ವಿ. ಎಲ್ಲರ ಮೇಲೆ ನಮ್ಗೆ ಗೌರವ ಇದೆ, ಬರ್ತಾರೆ ಅಂತ ನಂಬಿಕೆನೂ ಸಹ ಇದೆ, ಬರಲೇಬೇಕು ಅಂತ ಒಂದು ಮನಸ್ಸಿದೆ. ನೋಡೋಣ. ಪ್ರತಿ ವರ್ಷದಂತೆ ಈ ಸಲ ಸುಮಾರು ಒಂದು 10ರಿಂದ 12 ಜನ ರೈತರ ಸನ್ಮಾನ, ಅದರ ಜೊತೆಗೆ ತಾಲೂಕಿನಲ್ಲಿ ಕೆಲವು ಸಾಧಕರುಗಳಿಗೆ ಸನ್ಮಾನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತೆಲ್ಲ ತೀರ್ಮಾನ ಮಾಡಿದ್ದಾರೆ.
ಆ ವಿಚಾರವಾಗಿ ಡಿಸೆಂಬರ್ 23ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಮಾಗಡಿ ಕಲೆಗಟ್ಟೆ ರೈತರು ಸಭೆ ನಡೆಸಲು ತೀರ್ಮಾನಿಸಲಾಗಿದೆ. ಅದು ಸೆಕೆಂಡ್ ಮಾಡ್ತಿರೋದು. ಆದರೆ ಇನ್ನೊಂದು ವಿಚಾರ ಏನು ಅಂದರೆ, ನಮ್ಮ ಹೇಮಾವತಿ ವಿಚಾರವಾಗಿ ತಾಲೂಕಿಗೆ ಕುಡಿಯುವ ನೀರಿನ ಕೆರೆಗಳು ನೀರು ತುಂಬಿಸೋ ವಿಚಾರ ಬಂದಾಗ ಮೊನ್ನೆ ಸೊಗಡು ಶಿವಣ್ಣವರು ಏನು ಡಿಸೆಂಬರ್ 4ನೇ ತಾರೀಕಿಂದ ಪಾದಯಾತ್ರೆ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಮಾಗಡಿ ಮತ್ತೆ ರಾಮನಗರಕ್ಕೆ ಯಾವುದೇ ಕಾರಣಕ್ಕೂ ನೀರು ಬಿಟ್ಕೊಡಲ್ಲ. ಇವರೇನು ಅವಿವೇಕಿನ ಇವರು ಅಂತ ಅರ್ಥ ಆಗ್ತಿಲ್ಲ ನನಗೆ. ಸಿದ್ಧಗಂಗೆ ಸ್ವಾಮಿಗಳು ಹುಟ್ಟಿರ್ತಕ್ಕಂಥ ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆಯ ನಮ್ಮ ಆದಿಚುಂಚನಗಿರಿ ಸ್ವಾಮೀಜಿ ಹುಟ್ಟಿದ ನಾಡು ನಮ್ಮ ರಾಮನಗರ ಜಿಲ್ಲೆ. ನಾವು ಕೇಳ್ತಿರೋದು ಕುಡಿಯೋ ನೀರು ಕೇಳ್ತಾ ಇದೀವಿ ಸ್ವಾಮಿ. ನಿಮ್ಗೇನು ಅವಿವೇಕತನ ಇದೆಯಾ, ಏನಿದೆ, ನೀವು ಏನ್ ತಿಳ್ಕೊಂಡಿದ್ರಿ? ನಿಮ್ ಜಿಲ್ಲೆ ನೀರೇನ ಕೇಳ್ತಾ ಇದೀವ? ಎಲ್ಲಿಂದ ನೀರು ಬರ್ತಿದೆ, ಅಲ್ಲಿಂದ ಹರಿದು ಬರೋ ನೀರನ್ನ ನಮ್ಗೆ ಕೊಡ್ತಾ ಇರೋದು ನೀವು ಮುಕ್ಕಾಲು TMC ನೀರು ಮಾತ್ರ ನೀವು ಕೊಡ್ತಾ ಇರೋದು ನಮಗೆ. ನಮ್ಮ ಮುಕ್ಕಾಲು TMC ನೀರು ಬಿಟ್ಟಾದ್ಮೇಲೆ ನೀವು ಈಗ ಹಾಕಲಿ, ನಮ್ಗೆ ಬೇಡ, ನಾವು ನೀರು ಕೇಳಲ್ಲ ನಿಮ್ಗೆ. ನಾವು ಕುಣಿಗಲ್ ಭಾಗದ ರೈತರುಗಳು, ನಾವು ರೈತರು ಅಣ್ತಂದಿರ್ತಾರೆ ಇದ್ದೀವಿ. ನಿಮ್ಗೆ ಮಾಡಕ್ ಕೆಲಸ ಇಲ್ಲದೆ ರೈತರನ್ನ ಅಲ್ಲಿ ಚಿವುಟಿ ಎಬ್ಬಿಸೋ ಕೆಲಸನ ಮೊದಲು ಬಿಡ್ಬೇಕು ದಯವಿಟ್ಟು. ಅಲ್ಲಿ ನಾವೆಲ್ಲ ಅಣ್ತಂದಿರ ರೈತರುಗಳೇ ನಾವು. ಸುಮ್ಮನೆ ಎತ್ಕಟ್ಟಿ ರೈತರ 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 ವಿರೋಧ ತರ ಕೆಲಸನ ಇವತ್ತು ಸೊಗಡು ಶಿವಣ್ಣ ಅವ್ರು ಮಾಡ್ತಾರೆ. ನಿಮ್ಮ ವೈಯಕ್ತಿಕವನ್ನ ಮಾತಾಡಲ್ಲ, ನಿಮ್ಮ ವ್ಯಕ್ತಿತ್ವಕ್ಕೆ ನಿಮ್ಮ ಧಕ್ಕೆ ತರ್ತಕ್ಕಂಥ ಕೆಲಸನ ಇವತ್ತು ನೀವು ಮಾಡ್ತಾ ಇದ್ದೀರಿ. ಬೇರೆ ಏನೇ ಕೆಲಸ ಮಾಡಿ, ಹೋರಾಟ ಮಾಡಿ, ರೈತರಿಗೆ ಏನಾದ್ರು ಸರ್ಕಾರದಿಂದ ಬರ್ಬೇಕಾದಂದ್ರೆ ಹೋರಾಟ ಮಾಡಿ, ಇಷ್ಟಪಡೋಣ ಅದನ್ನ. ಅದು ಬಿಟ್ಬಿಟ್ಟು ಈ ಮಾಗಡಿ ತಾಲೂಕಿನ ಬೆಟ್ಟ ಗುಡ್ಡಗಾಡಲ್ಲಿ ಇರೋ ಪ್ರದೇಶ ಇವತ್ತು ಈ ರಾಗಿ ಬೆಳೆಗೆ ಎಷ್ಟು ಕಷ್ಟ ಬಿದ್ದವ್ರೆ. ಕುಡಿಯೋ ನೀರು ಕೇಳ್ತಾರೆ, ಮುಕ್ಕಾಲು TMC ಮಾತ್ರಪ್ಪ ನೀವು ಬಿಡೋ ನೀರು. ಅಷ್ಟು ಅವಿವೇಕ್ತನ ನಿಮ್ಗಿದೆಯಾ ಸೊಗಡು ಶಿವಣ್ಣವ್ರೆ? ಇಲ್ಲಿ ಯಾರು ತಾಲೂಕಲ್ಲಿ ಕೈಲಾಗದೆ ಯಾರು ಕುಂತಿಲ್ಲ. ಕೆಂಪೇಗೌಡರು ನೋಡಿ, ಎಲ್ಲಾರು ಕರೆಕ್ಟಾಗಿ ಅವ್ರೆ. ನಾವು ಪಂಚಾಯತ್ ಕಟ್ಟಿ ನಾವು ಹೋರಾಟ ಮಾಡ್ತೀವಿ, ಏನಿಲ್ಲ ಅಂತ ಏನಿಲ್ಲ. ಶಾಂತವಾಗಿ ಶಾಂತ ರೀತಿಯಲ್ಲಿ ಹೋರಾಟ ಮಾಡಬೇಕು ಅಂತ ತಾಳ್ಮೆಯಿಂದ ಕಾಯ್ತಿದ್ದೆ. ನಾನು ಅಲ್ಲಿಂದ ಸ್ವಾಮೀಜಿಗಳು ನಾನು ಮನವಿ ಮಾಡ್ತಾ ಇದ್ದೀನಿ, ಅವರೆಲ್ಲ ದೇವ್ರ ಸಮಾನ. ಯಾಕೆ ಇವ್ರಿಗೆ ಒಂದು ಬುದ್ಧಿ ಹೇಳಲ್ಲ ನೀವು? ಸೊಗಡು ಶಿವಣ್ಣ ಅವರೇ, ನಮ್ಮ ಜಿಲ್ಲೆ ನೀರಲ್ಲ ಇದು, ಪಕ್ಕದ ಜಿಲ್ಲೆಯಿಂದ ನೀರು ಬರ್ತಾ ಇರೋದು, ನಮ್ಮ ಜಿಲ್ಲೆಯಲ್ಲಿ ಹರಿದು ಹೋಗ್ತಿದೆ. ಮಾಗಡಿಗೆ ಹೋಗೋದು ಮುಕ್ಕಾಲು TMC ನೀರು ಮಾತ್ರ. ಮುಕ್ಕಾಲು TMC ನೀರು ಬಿಟ್ಟಾದ್ಮೇಲೆ ಬೇಕಾದ್ರೆ ಗೇಟ್ ಹಾಕಿಲ್ಲ ಅಂದ್ರೆ ಹೋರಾಟ ಮಾಡೋಣ. ಅದನ್ನ ಕೇಳಿ ದಯವಿಟ್ಟು ಅವ್ರ ಬುದ್ಧಿ ಹೇಳಿ. ನಾವು ರೈತ ಬಾಂಧವರಲ್ವಾ ಇಲ್ಲಿರೋರು, ಅದನ್ನ ತಿಳ್ಕೊಂಡು ಬುದ್ಧಿ ಹೇಳ್ಬೇಕು ಅಂತ ಅನ್ಕೋತೀನಿ. ಅದು ರೈತರು ತೀರ್ಮಾನ ಮಾಡಿದ್ದಾರೆ. ನೀವೇನು ಹೋರಾಟ ಮಾಡ್ತಾ ಇದ್ರಿ ಯಾವುದು 4ನೇ ತಾರೀಕಿಂದ, ಇದೇ 3ನೇ ತಾರೀಕು ಮಾಗಡಿ ಕುಣಿಗಲ್ ರಸ್ತೆ ಅಗೀತಾ ಇದೀವಿ ರೈತ ಸಂಘ. 3ನೇ ತಾರೀಕು ಮಾಗಡಿ ಕುಣಿಗಲ್ ರಸ್ತೆ ಅಗಿತೀವಿ, ರಸ್ತೆ ತಡೆ ಮಾಡ್ತೀವಿ, ರಸ್ತೆ ಅಗಿತೀವಿ. ಯಾರು ಸಂಪರ್ಕನೇ ಬೇಡ ನಮ್ಗೆ. ಎಷ್ಟು ದಿನ ತಾಳ್ಮೆ ತಗೊಳ್ಳೋದು, ಎಷ್ಟು ದಿನ ತಗೋಬೇಕು ನಿಮ್ಗೆ? ಎಷ್ಟು ದಿನ ತಗೋ ತಾಳ್ಮೆ? ನಾವು ನೋಡ್ತಾ ಇದ್ವಿ ನಾವು ಕರೆಕ್ಟ್ ಆಗಿ 6, 7, ಒಂದು ವರ್ಷ ಆಯ್ತು. ಒಂದು ವರ್ಷದಿಂದ ಇದೇ ಖ್ಯಾತೆ ಮಾಡ್ತಿದ್ರು, ಲಿಂಕ್ ಕ್ಯಾನಲ್ ಬೇಡ, ಲಿಂಕ್ ಕ್ಯಾನಲ್ ಬೇಡ. ಏನ್ ನಿಮ್ಮ ಮನೆ ಮೇಲೆ ಲಿಂಕ್ ಕ್ಯಾನಲ್ ಬಂದ್ರೆ ನೀರು ವೇಸ್ಟ್ ಆಗೋದು ಬೇಡ, ಬರ್ತಕ್ಕಂಥ ನೀರು ನೀಟಾಗಿ ರೈತರು ತಲುಪಲಿ ಅಂತ ಮಾಡ್ತಿದ್ದಾರೆ. ನಿಮ್ಗೂ ಅನುಕೂಲನೇ ಅದು. ನಾನು ಒಬ್ಬ ತಾಲೂಕಲ್ಲಿ ಒಬ್ರಿಗೆಲ್ಲ ನಿಮ್ಗೂ ಅನುಕೂಲ ಇದ್ರೆ ಇದನ್ನ ಯಾಕೆ ಯೋಚನೆ ಮಾಡ್ತಾರೆ ಇವರು? ತಾಲೂಕಿನ ಜನಪ್ರತಿನಿಧಿಗಳು ಈ ನೀರು ತರ್ತಾರೆ ನಂಬಿಕೆ ನಮ್ಗಿದೆ, ತಂದಿಲ್ಲ ಅಂದ್ರೆ ಮಾಮೂಲಿ ಗೊತ್ತಿರ್ತದೆ. ಆಡಳಿತ ಪಕ್ಷದಲ್ಲಿರೋ ನೀರು ತರ್ತಾರೆ ನಂಬಿಕೆ ನಮಗಿದೆ. ದಯವಿಟ್ಟು ನೀರು ತಂದು ತಾಲೂಕಿನ ಕೆರೆ ತುಂಬಿಸ್ಬೇಕು ಅಂತ ಹೇಳ್ತಾ ಈ ವಿಚಾರ ಪ್ರೆಸ್ ಮೀಟ್ ಮಾಡಿದೀವಿ. 3ನೇ ತಾರೀಕು ಮಂಗಳವಾರ ದಿನ 3ನೇ ತಾರೀಕು ಮಾಗಡಿ ಕುಣಿಗಲ್ ರಸ್ತೆ ತಡೆ ಅಗೀತಾ ಇದೀವಿ.
ನೀವು ಹೋರಾಟ ಮಾಡ್ಕೊಂಡ್ರೆ ಇಲ್ಲ, ನಾವು ಸುಮ್ಮನೆ ಕುಂತ್ಕೊಳ್ಳ, ನಾವೇನು ಸುಮ್ಮನೆ ಕುಂತ್ಕೊಳ್ಳ. ನಮ್ಮ ತಾಲೂಕಲ್ಲೂ ಹೋರಾಟಗಾರರಿದ್ದಾರೆ, ಸಾಹಿತಿಗಳಿದ್ದಾರೆ, ದಲಿತ ಮುಖಂಡರಿದ್ದಾರೆ, ಎಲ್ಲಾ ಚಿತ್ರನಟರು ಎಲ್ಲರೂ ಸೇರಿ ರಸ್ತೆ ಅಗೆಯುವಂತ ಕೆಲಸನ ಮಂಗಳವಾರ ದಿನ 3ನೇ ತಾರೀಕು ರೈತ ಸಂಘದ ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ ವಿಚಾರ 3ನೇ ತಾರೀಕು.